ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರಾಮಾಚಾರಿ ವೇಷದಲ್ಲಿ ಕೇಕೆ ಹಾಜರ್. ಈ ಕಡೆ ಮಾನ್ಯತಾ ಮಾಡಿದಂಥ ಕೇಕೆ ಇವತ್ತು ರಾಮಾಚಾರಿಯಾಗಿ ಅವ್ರಿಗೆ ಗುಮ್ಮ ಕೊಡೋಕೆ, ಗುಣ ಕೊಡೋಕೆ ಗುಮ್ಮನ ರೀತಿ ಬಂದಿದ್ದಾನೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ವೇಷದಲ್ಲಿ ಬಂದಿರೋ ಕೇಕೆ ಹೇಳಿದ್ದೇನು, ರಾಮಾಚಾರಿ ಜೀವನ ಕಾಪಾಡೋದಕ್ಕೆ ಗುರುಗಳು ಹೇಳಿದ್ದೇನು, ಚಾರು ಹೋಗ್ತಿರೋದು ಎಲ್ಲಿಗೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ವೇಷದಲ್ಲಿ ಕೇಕೆ ಹಾಜರಾಗ್ತಾನೆ. ಆದರೆ ಇದು ಕೇಕೆನಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಮಾನ್ಯತಾ ಫೋನ್ ಮಾಡ್ತಾರೆ. ಆದರೆ ಅಲ್ಲಿ ಕೇಕೆ ಮಾತಾಡ್ತಾನೆ. ಇಲ್ಲಿ ನೋಡಿದ್ರೆ ರಾಮಾಚಾರಿ ಚಿಂಟು ಜೊತೆ ಮಾತಾಡ್ತಿದ್ದಾನೆ. ಅಲ್ಲಿ ಕೇಕೆ ಮಾತಾಡ್ತಿದ್ದಾಗ ಅವ್ರಿಗೆ ಕ್ಲಾರಿಟಿ ಸಿಗತ್ತೆ, ರಾಮಾಚಾರಿ ಇಲ್ಲಿಗೆ ಬಂದಿರೋದು ಕೇಕೆ ಇಲ್ಲ ಅಂತ. ಹಾಗಿದ್ರೆ ನಿಜವಾಗ್ಲೂ ಕೇಕೆ ಬಂದಿಲ್ವಾ? ಖಂಡಿತ. ಅಲ್ಲಿ ರಾಮಾಚಾರಿ ಮಲ್ಕೊಂಡಿದ್ದಾನೆ, ಜೀವದ ಜೊತೆ ಪ್ರಾಣದ ಜೊತೆ ಹೋರಾಟ ಮಾಡ್ತಿದ್ದಾನೆ. ಅಂದಮೇಲೆ ಅವ್ರು ಹೇಗೆ ಬರೋಕ್ ಸಾಧ್ಯ? ಇಲ್ಲಿಗೆ ಬಂದಿರೋದು ಕೇಕೆ, ಅಲ್ಲಿ ಮಾತಾಡಿದ್ದು ಕೇಕೆ, ಹೇಗಪ್ಪ ಇದು ಸಾಧ್ಯ ಅಂತ ಅನ್ಕೋತಿದಾರ? ಏನೂ ಇಲ್ಲ, ತನ್ನ ಫ್ರೆಂಡ್ಗೆ ಈಗಲೇ ಮೊದಲೇ ಸೆಟಪ್ ಮಾಡಿ ರೆಕಾರ್ಡ್ ಮಾಡಿ ಫೋನ್ ಕೊಟ್ಟು ಈ ರೀತಿ ಫೋನ್ ಮಾಡೇ ಮಾಡ್ತಾರೆ ಅಂತ ಸಖತ್ತಾಗಿ ಪ್ರಿಡಿಕ್ಟ್ ಮಾಡಿಬಿಟ್ಟಿದ್ದಾನೆ ಕೇಕೆ. ಹಾಗಾಗಿ ಮಾನ್ಯತಾ ಮಾಡಿದಾಗ ಫ್ರೆಂಡ್ ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡ್ತಾರೆ, ಫೋನ್ನ ಆನ್ ಮಾಡ್ತಾರೆ, ರೆಕಾರ್ಡೆಡನ್ನು ಕೇಳಿಸ್ತಾರೆ. ಹಳ್ಳಕ್ಕೆ ಬಿದ್ದಾಗಿದೆ ಮಾನ್ಯತಾ. ತಕ್ಷಣ ಈ ಕಡೆ ಜೈಗೆ ಕಾಲ್ ಮಾಡ್ತಾರೆ, ACP ದೇವ್ಗೆ ಕಾಲ್ ಮಾಡಿದ್ದೆ ತಡ. ನೋಡು ಇಲ್ಲಿ ರಾಮಾಚಾರಿ ಬಂದಿದ್ದಾನೆ, ಖಂಡಿತ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ನನ್ನ ಜೀವ ಬಾಯಿಗೆ ಬಂದ್ಬಿಟ್ಟಿದೆ ಅಂತ ಹೇಳ್ತಿದ್ರೆ, ನೀನು ನನ್ನ ತಲೆ ತಿನ್ನಬೇಡ ಮಾನ್ಯತಾ, ನನಗೆ ಗೊತ್ತದೆ ಏನು ಮಾಡಬೇಕು ಅಂತ, ನಾನು ಮಾಡ್ತೀನಿ, ಸುಮ್ಮನೆ ನನಗೆ ಟಾರ್ಚರ್ ಕೊಡಬೇಡ ಅಂತ ದೇವ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಜೈಶಂಕರ್ ರಾಮಾಚಾರಿ ಜೊತೆ ಮಾತಾಡ್ತಿದ್ದಾರೆ. ಅತ್ತೆ ಎಲ್ಲಿ ಅಂತ ಕೇಳ್ತಿದ್ರೆ ಮಾನ್ಯತಾ ಬಾಯಿಲಿ ಅಂತ ಕರೀತಾರೆ. ಮುಗೀತು ನನ್ನ ಕತೆ ಅಂತ ಅನ್ಕೊಂಡೆ ಮಾನ್ಯತಾ ಅಲ್ಲಿಗೆ ಹಾಜರಾಗ್ತಾರೆ. ನಂತರ ಈ ಕಡೆ ಮಾನ್ಯತಾ ಅವ್ರಿಗೆ, ಅಯ್ಯೋ ಅತ್ತೆ ಒಂದು ಗ್ರಹಚಾರ ಇದೆ, ಆ ಗ್ರಹಚಾರ ತಪ್ಪಿಸ್ಬೇಕು, ದೊಡ್ಡ ಗಂಡಾಂತರ ಕಾದಿದೆ ಮಾವ, ಆ ಗಂಡಾಂತರಕ್ಕೆ ಪೂಜೆ ಮಾಡಬೇಕು, ಅದು ಅಂತಿಂತ ಗಂಡಾಂತರ ಅಲ್ಲ, ಗೊತ್ತಾಗಲ್ಲ ಅಷ್ಟು ಸುಲಭಕ್ಕೆ, ಅದಕ್ಕೋಸ್ಕರ ದೊಡ್ಡ ಪೂಜೆನೆ ಮಾಡಬೇಕು ಅಂದಾಗ, ಹೌದಾ, ಯಾವುದೇ ರೀತಿ ಒಂದು ಸುಳಿವು ಕೂಡ ಇರಬಾರ್ದು, ಒಂದು ಸಣ್ಣದು ಕೂಡ ಇರಬಾರ್ದು, ಆ ರೀತಿ ತೊಲಗಿಸ್ಬೇಕು, ಆ ಥರ ಪೂಜೆ ಮಾಡಿ ಅಂದಾಗ ಗೊತ್ತಿದೆ ಮಾಡ್ತೀನಿ ಪೂಜೆನ, ಪೂಜೆ ಕಾವಂತೂ ತಟ್ಟೆ ತಟ್ಟುತ್ತೆ, ತಟ್ಟಲೇಬೇಕು ಕೂಡ ಅಂತ ಹೇಳಿ ಗುಮ್ಮ ಕೊಟ್ಕೊಂಡು ಗುನ್ನ ಕೊಡ್ತಿದ್ದಾನೆ ಮಾತಲ್ಲೇ ರಾಮಾಚಾರಿ ಮಾನ್ಯತಾಗೆ. ಈ ಕಡೆ ಮಾನ್ಯತಾ ಅಂತೂ ಬೆವ್ತ್ಕೋತಿದ್ದಾರೆ, ಸತ್ಯ ಹೇಳ್ಬಿಟ್ರೆ ಏನಪ್ಪಾ ಮಾಡುದು ಅಂತ. ಹೌದು ಪೂಜೆ ಯಾವಾಗ ಅಂತ ಕೇಳ್ತಿದ್ರೆ, ಅಯ್ಯೋ ಅತ್ತೆ ಪೂಜೆನ ಇನ್ನೂ ಕೂಡ ಸ್ವಲ್ಪ ಪ್ರಿಪ್ರೇಷನ್ಸ್ ಇದೆ, ಎಲ್ಲ ಕೂಡ ನೋಡಬೇಕು, ಯಾವ ಶನಿ ಎಲ್ಲಿ ಏನಾಗ್ತದೆ ಏನು ಎಲ್ಲವನ್ನ ಕೂಡ ಒಂದು ಬಾರಿ ಅನಲೈಸ್ ಮಾಡಿ ಆ ನಂತರ ಮುಹೂರ್ತ ಫಿಕ್ಸ್ ಮಾಡ್ತೀನಿ. ಇಲ್ಲೂ ಪೂಜೆ ಮಾಡಬೇಕು, ಜೊತೆಗೆ ನಮ್ಮನೇಲೂ ಒಂದು ಪೂಜೆ ಮಾಡಬೇಕಾಗಿದೆ, ಅಲ್ಲೂ ಮಾಡ್ತೀನಿ ಇಲ್ಲೂ ಮಾಡ್ತೀನಿ, ಬಿಸಿ ತಾಪ ತಟ್ಟಲೇಬೇಕು, ಹಾಗೆ ಗಂಡಾಂತರ ಚೂರ್ ಚೂರಾಗಿ ಮಾಯ ಆಗ್ಬಿಡ್ಬೇಕು ಅಂತ ಪೂಜೆ ಮಾಡ್ತೀನಿ ಅಂತ ರಾಮಾಚಾರಿ ಹೇಳ್ತಿದ್ರೆ ಈ ಕಡೆ ಮಾನ್ಯತಾ ಹಾಗೆ ನಡ್ಗೋಗ್ತಿದ್ದಾರೆ. ಆ ಕಡೆ ಚಾರು ಚಾರಿನ ಎಚ್ಚರಾಗಿರ್ಸೋಕ್ಕೋಸ್ಕರ ತಮ್ಮ ಜೀವನದಲ್ಲಿ ನಡೆದ ಪ್ರತಿಯೊಂದು ವಿಷಯವನ್ನ ತಿಳಿಸ್ತಿದ್ದಾರೆ. ತಿಳಿಸ್ತಾ ತಿಳಿಸ್ತಾ ತಾನು ಜೀವನದಲ್ಲಿ ಹೇಳಿರೋ ಆ ಒಂದು ಮದುವೆ ಸುಳ್ಳನ್ನ ಕೂಡ ಪ್ರಸ್ತಾಪ ಪಡಿಸ್ತಾರೆ. ರಾಮಾಚಾರಿ ಕಿವಿಗಳಿಗೆ ಅದು ಹೋಗ್ತಾ ಇದೆ. ಈ ಕಡೆ ಚಾರು ತಾನು ಸುಳ್ಳು ಹೇಳಿ ಕಣ್ಣಿಲ್ಲ ಅಂತ ನಿನ್ನ ಮದುವೆ ಆದೆ, ಆದರೆ ತಪ್ಪು ಬೇಕು ಅಂತ ಅಲ್ಲ, ನಾನು ನಿನ್ನನ್ನು ಕಳ್ಕೋಬಾರ್ದು ಅನ್ನೋ ಒಂದೇ ಕಾರಣಕ್ಕೆ, ಅದು ಹೊರತಾಗಿ ಇನ್ಯಾವುದೇ ಕೆಟ್ಟ ಉದ್ದೇಶ ಇತ್ತಿಲ್ಲ ರಾಮಾಚಾರಿ ಅಂತ ಸತ್ಯ ಕೂಡ ಹೇಳ್ತಾಳೆ. ಅದೇ ಸತ್ಯ ಮುಂದಿನ ಕತೆಗೆ ರಹದಾರಿ ಆಗ್ತದೆ, ಜೊತೆಗೆ ಮುಂದಿನ ಕತೆಗೆ ಅದು ಒಂದು ಕೀ ಆಗ್ತದೆ ಅಂತ ಹೇಳ್ಬೋದು. ನಂತರ ಈ ಕಡೆ ಗುರುಗಳು, ನೋಡು ಚಾರು, ನೀನು ಒಂದು ಬೆಟ್ಟಕ್ಕೆ ಹೋಗಿ ನಂದಾದೀಪನ ತರಬೇಕು, ಇದರ ನಮ್ಮ ಚಿಕಿತ್ಸೆ ಜೊತೆ ದೇವರ ಆಶೀರ್ವಾದ ಕೂಡ ಇರಬೇಕು ಅಂದಾಗ ಖಂಡಿತ ನನ್ನ ರಾಮಾಚಾರಿ ಬದುಕಿಸ್ಕೊಳ್ಳೋಕೆ ಆ ಒಂದು ಬೆಟ್ಟಕ್ಕೆ ಹೋಗಿ ನಂದಾದೀಪ ತಗೊಂಡು ಬಂದು ಬೆಳಗ್ಗೆ ಬೆಳಗ್ತೀನಿ ಅಂತ ಹೇಳಿ ಹೊರಡ್ತಿದ್ದಾಳೆ. ಅಲ್ಲಿ ಕಾಳಿಕಾಂಬ ದೇವರ ಮುಂದೆ, ದೇವಿ ಮುಂದೆ ಚಾರು ಬೇಡಿ ಅಲ್ಲಿರೋ ನಂದಾದೀಪನ ತಗೊಂಡು ರಾಮಾಚಾರಿ ಬಳಿಗೆ ಬರಬೇಕಾಗಿದೆ. ಆದರೆ ಇದರ ನಡುವೆ ಸಾಕಷ್ಟು ಸವಾಲ್ಗಳನ್ನ ಎದುರಿಸ್ಬೇಕಾಗುತ್ತೆ. ಹಾಗಿದ್ರೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.